ಹೇಳಿದೆ ಅವ್ರಿಗೆ, ಅಂಬರೀಷ್ ಅವ್ರಿಗೆ ಕಷ್ಟ ಆಗುತ್ತೆ, ಸಾಯಂಕಾಲ ಬೇಕಾದ್ರೆ ಹೆಂಗಾರ ಮಾಡಿ ಡೈರೆಕ್ಟರ್ಗೆ ಬೇಗ ಮುಗಿಸ್ಬಿಟ್ಟು ಕಳಿಸ್ತೀವಿ, ಸಾಯಂಕಾಲ ಹೋಗ್ಬೋದು ನೀವು, ಇವತ್ತು ಹೋಗ್ಬಿಟ್ಟು ನಾಳೆ ಬೆಳಗ್ಗೆ ನೀವು ಮೈಸೂರಿಂದ ಬರೋದನ್ನ ಕರೆಕ್ಟ್ ಟೈಮ್ ಬರೋಕೆ ಆಗೋದಿಲ್ಲ ಡೈರೆಕ್ಟರ್ ಬರೋ ಅಷ್ಟೊತ್ತಿಗೆ ಅಂತ ಹೇಳಿದೆ. ನಿಂಗೆ ಯಾಕಪ್ಪ ನಾನು ಬರ್ತೀನಿ ಅಂತೆಲ್ಲ ಹೇಳಿದ್ರು ಅವ್ರು. ಹೋದರು. ನನಗೆ ಗೊತ್ತಿತ್ತು ಅವ್ರು ಹೋಗಿದ್ದಾರೆ ಅಂತ. ಆಮೇಲೆ ಹೇಳಿದೆ ಡೈರೆಕ್ಟ್ರಿಗೆ ಬಂದ ತಕ್ಷಣ, ಎಲ್ಲ ರೆಡಿ ನಾನು ರೆಡಿ ಸರ್, ಇನ್ನು ಅಂಬರೀಷ್ ಅವರು ಎಲ್ಲ ನಾನು ರೆಡಿ ಅಂತ ಹೇಳ್ಬಿಟ್ಟು ಅವ್ರು ಸೆಟ್ಟಿಗೆ ಬಂದ್ಬಿಟ್ಟು ಅಲ್ಲಿ ಅವ್ರು ಇಲ್ಲದೇ ಇದ್ದರೆ ಅಲ್ಲಿ ಎಲ್ಲರ ಎದುರುಗಡೆ ಶೌಟ್ ಮಾಡ್ತಾರೆ. ಸರಿ ಸರ್, ಬರಬೇಕಾಗಿತ್ತು ಅಂಬರೀಷ್ ಅವರು ಮೈಸೂರಿಂದ ಬರಬೇಕಾ, ಬರಲಿಲ್ವಾ ಇನ್ನು? ಇಲ್ಲ, ಇನ್ನೂ ಬಂದಿಲ್ಲ, ಬರ್ತಾರೆ, ಬರ್ತೀನಿ ಅಂತ ಹೇಳಿದರೆ. ಆವಾಗೇನು ಮೊಬೈಲ್ ಇಲ್ಲ ಏನಿಲ್ಲ, ಎಲ್ಲಿದ್ದೀರಾ ಅಂತ ಕೇಳೋಕ್ಕೂ ಆಗಲ್ಲ, ಎಂಥದ್ದಿಲ್ಲ. ಸರಿ ಅಂತ ಆರಾಮಾಗಿ ತಿಂಡಿ ತಿಂದರು, ಎಲ್ಲ ತಿಂದರು, ಬರಲಿ ಬಿಡು ಮಾಡೋಣ ಅಂತಂದರು. ಅವರು ತಿಂಡಿ ತಿಂದು ಕಾಫಿ ಕುಡಿದು ಎಲ್ಲ ಅಡಿಕೆ ಹಾಕೊಂಡು ಕ್ಯಾಮ್ರಾಮನ್ ಜೊತೆಗೆ ಅವ್ರು ಜನರಲಾಗಿ ಒಂದು ಲೈಟಿಂಗ್ ಹೇಳಿದ್ರು ಅವರು, ಈ ಥರ ಮಾಡ್ಕೊಳ್ಳಿ ಅಂತ. ಹೊರಗಡೆ ಬಂದು ಸೆಟ್ಟಿಂದ ಫ್ಲೋರಿಂದ ಹೊರಗಡೆ ಆ ದೊಡ್ಡ ಗೇಟ್ ಇರುತ್ತಲ್ಲ, ಹೊರಗಡೆ ಚೇರ್ ಹಾಕೊಂಡು ಕೂತ್ಕೊಂಡು ಕ್ಯಾಮ್ರಾಮನ್ ಕರೆದೇನೋ ಮಾತಾಡ್ತಿದ್ರು. ಯೋಗಣ್ಣ ಜೊತೆಗಿದ್ರು, ಅವ್ರ ಜೊತೆ ಕೂತ್ಕೊಂಡು ಏನೋ ಇದ್ರ ಬಗ್ಗೆನೇ ಮಾತಾಡ್ತಿದ್ವಿ, ಸಿನಿಮಾದ ಬಗ್ಗೆನೇ ಮಾತಾಡ್ತಿದ್ವಿ. ನಾನು ನಿಂತ್ಕೊಂಡಿದ್ದೆ. ಯೂಶಲಿ ಶೂಟಿಂಗ್ ಸೆಟ್ಟಲ್ಲಿ ಅವ್ರ ಮುಂದೆ ಯಾರು ಕೂತ್ಕೋತಿರ್ಲಿಲ್ಲ, ನಾನು ಕೂತ್ಕೋತಿರ್ಲಿಲ್ಲ. ಎಲ್ಲೋ ಹೊರಗಡೆ ಹೋಟ್ಲಲ್ಲಿ ಅಲ್ಲಿ ಇಲ್ಲಿ ಆಫೀಸಲ್ಲೇ ಕೂತ್ಕೋತಿದ್ದೆ ಅಷ್ಟಾಗಲಿ, ಶೂಟಿಂಗ್ ಸೆಟ್ಟಲ್ಲಿ ಅವ್ರ ಎದುರುಗಡೆ ಯಾವತ್ತೂ ಕೂತಿಲ್ಲ. ನಾವು ನಿಂತ್ಕೊಂಡಿದ್ವಿ, ಏನೋ ಮಾತಾಡ್ತಿದ್ವಿ, ಇದ್ರ ಬಗ್ಗೆನೇ ಮಾತಾಡ್ತಿದ್ವಿ. ನೆಕ್ಸ್ಟ್ ಡೇ ಅದ್ರದ್ದು ಕಾಸ್ಟ್ಯೂಮ್ದು ಅದು ಇದು ಇದು ಅಂತ ತರ್ಸೋದು ನೋಡೋದು ಈ ಥರದ್ದು. 1 ಅವರ್ ಆಯಿತು, ಬರಲಿಲ್ಲ ಅಂಬರೀಷ್ ಅವರು. 10, 10:30 ಆಯಿತು, 11 ಗಂಟೆ ಆಯಿತು, 11:30 ಆಯಿತು. ಅಲ್ಲಿ ತನಕ ಕಾಮಾಗಿದ್ದವ್ರು ಪರವಾಗಿಲ್ಲ ಬರಲಿ ಮಾಡೋಣ, ಪರವಾಗಿಲ್ಲ ಬರಲಿ ಮಾಡೋಣ ಅಂದ್ರೆ ಇವ್ರು ಇದಾಗ್ತಿದೆ, ಕೋಪ ಬರ್ತಿದೆ ಡೈರೆಕ್ಟರ್ಗೆ, ಸಿಕ್ಕಾಪಟ್ಟೆ ಕೋಪ ಬರ್ತಿದೆ. ಗೊತ್ತಾಗ್ತಿದೆ ಅವರು ಧ್ವನಿನಲ್ಲೇ ಗೊತ್ತಾಗ್ತಿದೆ ನಮಗೆ ಕೋಪ ಬರ್ತಿದೆ ಅಂತ. ಆಮೇಲೆ ಮೊದಲೆಲ್ಲ ಕುತ್ಕೊಂಡು ನಾವೆಲ್ಲ ಅಲ್ಲಿ ಡಿಸ್ಕಸ್ ಮಾಡ್ತಿದ್ದಾರೆಲ್ಲ ಇದು ಮಾಡೋಕೆ ಶುರು ಮಾಡಿಬಿಟ್ವಿ. ಹೊರಗಡೆ ದೂರ ದೂರ ಅವಾಯ್ಡ್ ಮಾಡ್ಕೊಂಡು ಇನ್ನೆಲ್ಲ ಹೋಗೋದು ಇನ್ನೆಲ್ಲ ಹೋಗೋದು, ಅವ್ರು ಬರ್ಬೇಕಲ್ಲ, ಬರದೇ ಇದ್ರೆ ಇನ್ನೇನು ಶೂಟಿಂಗ್ ಶುರು ಮಾಡಲ್ಲ ಅಂದ್ಕೊಂಡು. ಆಮೇಲೆ ಕ್ಯಾಮ್ರಾಮನ್ನು ಎದ್ದು ಒಳಗಡೆ ಹೋದ್ರು, ಎಷ್ಟೊತ್ತು ಅಂತ ಅವ್ರು ಇರ್ತಾರೆ. ಡೈರೆಕ್ಟರ್ ಒಬ್ಬರೇ ಕೂತಿದ್ರು ಕೂತಿದ್ರು, ಸಿಕ್ಕಾಪಟ್ಟೆ ಕೋಪ ಬರ್ತಾನೆ ಇಲ್ಲ ಇವ್ರು. 11:30 ಆಯ್ತು, 12 ಗಂಟೆ ಆಯ್ತು, 12:30 ಆಯ್ತು, ಅವ್ರ ಕಾರ್ ಬರಲೇ ಇಲ್ಲ. ಅವ್ರ ಕಾರ್ ಹಿಂಗೆ ಬಂದು ಹಿಂಗೆ ಬರುತ್ತೆ, ಅದ್ರ ಎದುರುಗಡೆನೆ ಫ್ಲೋರ್ ಇದೆ. ಇಲ್ಲಿ ಕೂತ್ಕೊಂಡ್ರೆ ಅವ್ರು ಬರೋದು ಕಾರ್ ಬರೋದು ಕಾಣುತ್ತೆ. ಡೈರೆಕ್ಟ್ ಅಲ್ಲೇ ಕೂತ್ಕೊಂಡ್ಬಿಟ್ರು, ಬರ್ಲಿ ಇವತ್ತು ಅಂತ. ನಮಗೆ ಅನ್ನಿಸ್ತು, ಇವತ್ತು ಅಂಬರೀಷ್ ಅವ್ರು ಬಂದ್ರೆ ಇವತ್ತು ದೊಡ್ಡ ಕ್ಲಾಸ್, ಇವತ್ತು ಸಿಕ್ಕಾಪಟ್ಟೆ ಬಯಸ್ಕೋತಾರೆ ಅವರು, ಇವತ್ತು ದೊಡ್ಡ ಇದಾಗೋಗುತ್ತೆ, ಮೋಸ್ಟ್ಲಿ ಮಧ್ಯಾಹ್ನ ಊಟ ಆಗೋ ತನಕ ಶೂಟಿಂಗ್ ಆಗಲ್ಲ ಅಂತ ಅನ್ಕೊಂಡು ಎಲ್ಲ ಅನ್ಕೋತಾ ಇದೀವಿ. ಸೊ ಫುಲ್ ಕೋಪ ಆಗ್ತಿದೆ, ಯಾರ ಹತ್ರನೂ ಮಾತಾಡ್ತಿಲ್ಲ ಅವರು ಡೈರೆಕ್ಟ್. ನಮಗೂ ಭಯ ಆಗ್ತಿದೆ, ಅವ್ರ ಹತ್ರ ಹತ್ರ ಹೋಗಿ ಭಯ ಆಗ್ತಿದೆ. ಆಮೇಲೆ ನೋಡಿದ್ರೆ ಅಂಬರೀಷ್ ಅವ್ರ ಕಾರ್ ಬರುತ್ತೆ ಕಾರ್ ಬರುತ್ತೆ, ಒಬ್ಬನ ಗೇಟ್ ಹತ್ರ ಕಳಿಸಿದ್ದೀನಿ ಒಬ್ಬ ಸ್ಟೆಂಟ್ನ, ನೋಡಯ್ಯ ಬರ್ತಾರೆ ಅಂತ ಹೇಳಯ್ಯ ಹತ್ರ ಕಡೆ ಅಂತ. ಅಲ್ಲ, ನಾವು ಅಲ್ಲಿ ಗೇಟಲ್ಲಿ ನಿಂತ್ಕೊಂಡ್ರು ಬರೋದು ಅಷ್ಟೇ ಹೊತ್ತಿಗೆ ಬರ್ತಾರೆ, ನಿಂತ್ಕೊಳ್ದಿದ್ರು ಅಷ್ಟೇ ಹೊತ್ತಿಗೆ ಬರ್ತಾರೆ. ನಮ್ಗೆ ಆತಂಕ ಇತ್ತಲ್ಲ, ಆತಂಕ ಅಂತ. ಆಮೇಲೆ ನೋಡಿದ್ರೆ ಬರ್ತಾ ಇದಾರೆ ಅಂತಂದ್ರು. ಅವನು ಹೇಳ್ದ, ಅಣ್ಣ ಬರ್ತಾ ಇದಾರೆ ಅಂತ ಹಿಂಗಂದ. ನಾವು ಕಾರ್ ಬರುತ್ತೆ ಕಾರ್ ಬರುತ್ತೆ ಅಂದ್ರು ಕಾರ್ ಬರ್ಲಿಲ್ಲ. ಇವ್ರು ನಡ್ಕೊಂಡು ಜೋರಾಗಿ ಒಂಥರ ಓಡ್ ಬರೋ ಥರ ಬರ್ತಿದ್ದಾರೆ. ಅಂಬರೀಷ್ ನಡ್ಕೊಂಡ್ ಬರ್ತಿದ್ದಾರೆ, ಬಂದ್ರು ನಡ್ಕೊಂಡು ಹಿಂಗೆ ಹಿಂಗೆ ಬಂದು ಟರ್ನ್ ಆದ್ರು ಕಾರ್ ಬರುತ್ತೆ ಅಂತ ನಾವೆಲ್ಲ ಕಾಯ್ತಾ ಇದ್ರು, ಅವ್ರು ನಡ್ಕೊಂಡು ನಡ್ಕೊಂಡು ಬರ್ತಿದ್ದಾರೆ. ಒಂಥರ ಮೈ ಸುಸ್ತಾಗಿದೆ, ಮುಖ ಎಲ್ಲ ಎಲ್ಲ ಆಗೋಗಿದೆ, ಅದು ಇದು ಅಂದ್ಕೊಂಡೆಲ್ಲ ಇದು ಬಂದಿದ ತಕ್ಷಣ ನೋಡಿದ ತಕ್ಷಣ ಡೈರೆಕ್ಟರ್ ಕೋಪಕ್ಕೆ ನೋಡಿದ್ರು, ಏನಂತ ಸಾರ್ ಸಾರ್ ಅಂತಂದ್ರು. ಏನಾಯ್ತಯ್ಯ ಏನಂದ್ರು. ಈ ಥರ ಸರ್ ಕಾರ್ ಬ್ರೇಕ್ ಡೌನ್ ಆಗೋಯ್ತು, ಹಂಗಾಗಿ ನನಗೆ ಬರೋಕ್ಕೆ ತುಂಬ ಪ್ರಾಬ್ಲಮ್ ಆಗೋಯ್ತು. ಅಲ್ಲಿಗೆ ನಿಮ್ಮ ಟೈಮ್ ಮೇಂಟೈನ್ ಮಾಡ್ಬೇಕಂತ ನಾನು ಹಂಗೆ ಮಾಡಿ, ನೀವು ಬೇರೆ ಸೀನ್ ತೆಗಿಯಲ್ಲ ಅಂತ ಗೊತ್ತಿತ್ತು, ಅದಕ್ಕೆ ನಾನು ಹೆಂಗಂಗ ಮಾಡ್ಕೊಂಡು ಬಂದ್ಬಿಟ್ಟೆ ಸರ್. ತುಂಬ ಒಂಥರ ಸುಸ್ತಾಗಿರೋ ಥರದ್ದು ನೀರು ತರಿಸ್ಕೊಂಡು ಕುಡಿದ್ರು. ಅವಾಗೆಲ್ಲ ಬಾಟ್ಲಿ ನೀರು ಇರಲಿಲ್ಲ, ನೀರಂದ್ರೆ ಗ್ಲಾಸಲ್ಲೇ ನೀರು ಕೊಡ್ಬೇಕಿತ್ತು. ಕೊಡ್ದೆಲ್ಲ ಏ ಚೇರ್ ಕೊಡ್ರಲ್ಲಿ, ಕೂತ್ಕೋ ಕೂತ್ಕೋ ಸಮಾಧಾನ ಮಾಡ್ಕೊ. ಅಲ್ಲ ತೀರಾ ಮೊದಲೇ ಒಂದು ಇಲ್ಲ ನಾನು ಒಂದು ಫೋನ್ ಗೀನ್ ಮಾಡಿ ಹೇಳತ್ತಾನೆ ನೀನು, ಹಾಂ ಫೋನ್ ಮಾಡಿ ಹೇಳ್ದೆ ಇದ್ರೆ ಹೆಂಗೆ? ಈಗ ನಾವು ಮೊದಲೇ ಹೇಳಿದ್ರೆ ನಾನು ಬೇರೆ ಹೆಂಗೋ ಮಾಡ್ಕೊಂಡು ಬೇರೆ ಸೀನ್ ಮಾಡ್ತಿದ್ದೆ ನಾನು. ಅವ್ರು ಬೇರೆ ಸೀನ್ ಮಾಡ್ತಿಲ್ಲ, ಬಟ್ ಬೇರೆ ಸೀನ್ ಮಾಡ್ತಿದ್ದೆ. ಕೂತ್ಕೋ ಸುಧಾರಿಸ್ಕೊ ಸರ್, ನಾನು ಮೇಕಪ್ ಹಾಕೋತೀನಿ, ಕಾಸ್ಟ್ಯೂಮ್ ಹಾಕೊಂಡು ಮೇಕಪ್ ಬಂದ್ಬಿಡ್ತೀನಿ ಒಂದೇ 5 ನಿಮಿಷ, ಪರವಾಗಿಲ್ಲ ಕೂತ್ಕೊಳ್ಳಯ್ಯ ನಿಧಾನಕ್ಕೆ ಹಾಗೆ ಸುಧಾರಿಸ್ಕೊ ಸ್ವಲ್ಪ ಹೊತ್ತು ಅಂತೆಲ್ಲ ಹೇಳಿದ್ರು. ಎಲ್ಲ ಆಯಿತು ಎಲ್ಲ ಆಯಿತು. ಆಮೇಲೆ ನಿಧಾನಕ್ಕೆ ಹೋದ್ರು. ಇವ್ರು ಕಾರು ಕೆಟ್ಟಿಲ್ಲ ಅಂತಿಲ್ಲ, ಗೇಟ್ ಹತ್ರ ಕಾರ್ ನಿಲ್ಸ್ಬಿಟ್ಟು ಅಲ್ಲಿಂದ ಬಂದಿದ್ದಾರೆ, ನಾಟಕ ಆಡಿದ್ದಾರೆ. ಆಮೇಲೆ ಅವ್ರ ಡೈರೆಕ್ಟರ್ ಕಾಲು ಎಳಿತಾ ಇದ್ದಿದ್ದು ಅಂಬರೀಷ್ ಒಬ್ಬರೇ. ಇವ್ರೇನ್ ಹೇಳಿದ್ರು, ಅವೆಲ್ಲ ನಮಗೆ ಗೊತ್ತು ಬಿಡಿ ಸರ್ ಅಂತಂದ್ರು. ಸೊ ಈ ಥರದ್ದು ಅಂದ್ರೆ ಅವ್ರ ರಿಲೇಷನ್ ನಿಜವಲ್ಲ ಒಂಥರ ಈ ತಂದೆ ಮಗನ ರಿಲೇಷನ್ನೇ ಇತ್ತು ಅವ್ರಿಗೆ, ಅವ್ರ ಜೊತೆಗೆ ಕೊನೆವರೆಗೂ. ನಾನು ನೋಡಿದಾಗ ಅವ್ರು ಯಾರ ಸಿನಿಮಾ ಏನೇ ಆಗ್ಲಿ ಏನಾಗ್ಲಿ, ಈಗ ಅಂಬರೀಷ್ ಅವ್ರಿಗೆ ಆ ಥರ ಬರೋಕ್ಕೂ ಬೇರೆ ಕಾರಣಗಳಿರುತ್ತೆ. ತುಂಬ ಬ್ಯುಸಿಯಾಗಿದ್ದವ್ರು ಆ ಕಾಲದಲ್ಲಿ, ಎಲ್ಲ ನೈಟಲ್ಲಿ ಶೂಟಿಂಗ್ ಮಾಡಿರ್ತಾರೆ, ಇನ್ನೇನೋ ಆಗಿರುತ್ತೆ, ಜೆನ್ಯೂನ್ ರೀಸನ್ ಇಲ್ಲದೆ ಅದು ಇರ್ಬೋದು, ಆ ಥರದ್ದು ಇರುತ್ತೆ ಅವ್ರದ್ದು, ಬೇರೆ ಬೇರೆ ಕಾರಣಗಳಿರುತ್ತೆ. ಕಾರಣ ಇಲ್ದೇನೆ puttanna kanagal ಅವ್ರ ಶೂಟಿಂಗ್ನ ಮಿಸ್ ಮಾಡೋರಲ್ಲ ಅವರು. ಸೊ ಈ ಥರದ್ದು ಒಂಥರ ಬೇರೆ ಥರದ್ದು ಅನುಭವ, ಬೇರೆ ಥರದ್ದು ಇದು ಎಲ್ಲ ಮಾಡಿದ್ವಿ. ಇಂಡೋರೆಲ್ಲ ಇಲ್ಲಿ ಮಾಡಿದ್ವಿ. ಒಂದು ಮನೆ, ಯಾವುದೋ ಒಂದು ದೊಡ್ಡ ಮನೆ ನೋಡಿದ್ವಿ ಸದಾಶಿವನಗರದಲ್ಲಿ. ಸೊ ಒಳಗಡೆ ಹೋಗಿ ನೋಡಿದ್ವಿ, ಇಂಟೀರಿಯರ್ ಎಕ್ಸ್ಟೀರಿಯರ್ ಎರಡೂ ಮ್ಯಾಚ್ ಆಯ್ತು ನಮಗೆ. ಬಟ್ ಇಂಟೀರಿಯರ್ ಒಳಗಡೆ ಮಾಡಕ್ಕೆ ನಮ್ಮ ಡೈರೆಕ್ಟರ್ಗೆ, ಯಾಕಂದ್ರೆ ಲೈಟಿಂಗ್ ಪ್ರಾಬ್ಲಮ್ ಆಗುತ್ತೆ ಒಂದು, ಮನೆಯವ್ರಿಗೆ ತೊಂದರೆ ಆಗುತ್ತೆ ಎರಡನೇದು. ಸೊ ಇವರು ಆರ್ಟ್ ಡೈರೆಕ್ಟರ್ನ ಕರೆಸಿ, ಈ ಪೌರಾಣಿಕ ಸೆಟ್ಟಿಂಗ್ ಎಲ್ಲ ಆದಮೇಲೆ ಆರ್ಟ್ ಡೈರೆಕ್ಟರ್ ಸೋಷಿಯಲ್ಗೆ ಚಲಮ್ ಅಂತ ಇದ್ರು, ತುಂಬ ಫೇಮಸ್ ಕ್ಯಾಮ್ರಾ ಇವರು ಆರ್ಟ್ ಡೈರೆಕ್ಟರ್. ಅವ್ರನ್ನ ಕರೆಸಿ ಇಂಡೋರ್ ಸೆಟ್ ಮನೆ ಎಲ್ಲ ಕರ್ಕೊಂಡೋಗಿ ತೋರಿಸಿ, ಈ ಮನೆ ಹೆಂಗಿದೆಯಾ ನನಗೆ ಹಂಗೆ ಬೇಕು ಒಳಗಡೆ ಅಂತ ಹೇಳ್ಬಿಟ್ಟು ಚಾಮುಂಡೇಶ್ವರಲ್ಲಿ ಸೆಟ್ ಹಾಕ್ಸಿದ್ವಿ. ಆವಾಗ ಅದನ್ನ ಚಾಮುಂಡೇಶ್ವರಿ ಸೆಟ್ ಹಾಕ್ಸಿ ಔಟ್ಡೋರ್ ಮಾತ್ರ ಅವ್ರ ಮನೆ ಪರ್ಮಿಷನ್ ತೊಗೊಂಡು ಅಲ್ಲೇ ಮಾಡಿದ್ವಿ. ಈ ರಾಮಕೃಷ್ಣನ ಓಡಿಸ್ಕೊಂಡು ಹೋಗೋದು, ಅಂಬರೀಷ್ ಹೊಡಿಯೋದು, ಇದೆಲ್ಲ ಇದೆಯಲ್ಲ, ಅದೆಲ್ಲ ಅಲ್ಲಿ ಚಾಮುಂಡೇಶ್ವರಿ ಒಳಗಡೆ ಮಾಡಿದ್ವಿ. ಆಮೇಲೆ ಮನೆ ಬೇರೆ ಒಂದು ಸಿನಿಮಾ ಹೀರೋಯಿನ್ ಆದಮೇಲೆ ಆಗಂಥದ್ದು ಇನ್ನೊಂದು ಮನೆ ಸೆಟ್ಟು, ಅದನ್ನು ಅಲ್ಲೇ ಹಾಕಿದ್ವಿ. ಸೊ ಹೆಚ್ಚು ಕಡಿಮೆ ಎಲ್ಲ ಅಂದ್ಕೊಂಡಿದ್ದ ಡೇಟಲ್ಲಿ ಮುಗೀತು ಅದು. ಬಟ್ ಒಂದು ಥಿಂಗ್ ಏನಾಯ್ತು, ಅದು ಸ್ವಲ್ಪ ಅಂದ್ಕೊಂಡಿದ್ದಕ್ಕೆ ಸ್ವಲ್ಪ ಬಡ್ಜೆಟ್ಟು ಜಾಸ್ತಿ ಆಯ್ತು ಅದು. ಬಟ್ ಜಾಸ್ತಿ ಆಗೋ ಕಾರಣ ಆ್ಯಕ್ಚುಲಿ ಡೈರೆಕ್ಟ್ ಅಲ್ಲ, ಅವ್ರಿಗೆ ಪರಿಸ್ಥಿತಿ ಹಿಂಗಿದೆ, ಹಿಂಗಾಗ್ತಿದೆ, ಇಷ್ಟು ಜಾಸ್ತಿ ದುಡ್ಡು ಆಗುತ್ತೆ ಅಂತಂದರೆ ಅವರೇ ಕಮ್ಮಿ ಮಾಡ್ತಾರೆ.
ಸೊ ಅಲ್ಲಿ ಕ್ಯಾಮ್ರಾ ಬೇಡ ಅಂತ ಬಿಟ್ಟವರು, 2 ಕ್ಯಾಮ್ರಾ ಬಾಡಿಗೆ ಕೊಡಬೇಕು ಅಂತ. ಅದೇ ಥರದ್ದು ಇನ್ನೊಂದು ಇನ್ಸಿಡೆಂಟ್ ಏನಾಯ್ತು ಅಂದ್ರೆ, ಅವಾಗ ಸೆಟ್ ಪ್ರಾಪರ್ಟಿ ಸೆಲೆಕ್ಟ್ ಮಾಡೋಕ್ಕೆ ನಮ್ಮ ಡೈರೆಕ್ಟರ್ ಬರೋರ ಜೊತೆಗೆ MGR ರೋಡ್ಗೆ ಹೋಗ್ತಿದ್ವಿ, ಆಮೇಲೆ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗ್ತಿದ್ವಿ. ಒಂದು ಕಾರ್ಪೆಟ್ಟಿಂದ ಹಿಡಿದು ಈ ಮನೆಗೆ ಈ ಥರದ್ದು ಕಾರ್ಪೆಟ್ ಇರಬೇಕು, ಈ ಥರದ್ದು ಚೇರ್ ಇರಬೇಕು, ಈ ಥರ ಸೋಫಾ ಇರಬೇಕು, ಈ ಥರದ್ದೇನೋ ಒಂದು ಡೆಕೋರೇಟಿವ್ ಐಟಮ್ ಇರಬೇಕು, ಅದು ಇದು ಅಂತೆಲ್ಲ ಮಾಡ್ಕೊಬತ್ತೀವಿ. MG ರೋಡಲ್ಲಿ ನಾನು ಕ್ಯಾಮ್ರಾಮನ್ನು ಅವತ್ತೇನಕ್ಕೋ ಜೊತೆಗೆ ಬಂದಿದ್ರು ತಿಮ್ಮಣ್ಣವರು. ಅಲ್ಲೆಲ್ಲ ಕಾರ್ ನಿಲ್ಲಿಸ್ಬಿಟ್ಟು ಒಂದೇ ಕಾರಲ್ಲಿ ಹೋಗಿದ್ವಿ, ತಿಮ್ಮಣ್ಣವ್ರ ಕಾರಲ್ಲಿ, ದೊಡ್ಡ ಕಾರಲ್ಲಿ ಡೈರೆಕ್ಟ್ರು ನಡ್ಕೊಂಡು ಹೋಗ್ತಿದ್ವಿ. ಅಲ್ಲಿ ಇದು ಕಾವೇರಿ ಎಂಪೋರಿಯಂ ಅಂತಿದೆ, ಅಲ್ಲಿ ಇಲ್ಲೇನಾರು ಅಂದರೆ ಡೆಕೋರೇಟಿವ್ ಐಟಮ್ ಏನಾರು ಸಿಗುತ್ತಾ ನೋಡೋಣ ಅಂತ ಅಲ್ಲಿ ಒಳಗೆ ಹೋದ್ವಿ. ಆ ಥರ ತುಂಬ ಸೆಲೆಕ್ಟ್ ಮಾಡ್ತಿದ್ವಿ, ಇಂಥ ಸೆಟ್ಟಲ್ಲಿ ಇಂತಿಂಥ ಕಡೆ ಇಂತಿಂಥದ್ದು ಇರಬೇಕು ಅನ್ನೋಂಥದ್ದೆಲ್ಲ ಡೈರೆಕ್ಟ್ರು ಮಾಡೋರು. ಒಳಗೋದ್ವಿ, ಅದು ಇದು ನೋಡಿದ್ವಿ, ಎಲ್ಲ ಆಯಿತು. ಒಂದು ಆನೆ ಇತ್ತು, ಮರದ ಆನೆ, ಅದಕ್ಕೆ ಈ ದಂತದ ಪೀಸುಗಳನ್ನೆಲ್ಲ ಅಂಟಿಸಿರೋರು. ಸೊ ಇದು ನೋಡು, ಆ ಮನೆ ಅವ್ನು ರಿಚ್ ಇರ್ತಾನೆ, ಅವನು ಅಶೋಕ್ ಕ್ಯಾರೆಕ್ಟ್ರು, ನಾಗರಾಜ್ ಅಂತ ಹೆಸರು ಆ ಸಿನಿಮಾದಲ್ಲಿ. ಅವನಿಗೆ ಆ ಮನೆಯಲ್ಲಿ ಆ ಶ್ರೀಮಂತಿಗೆಗೆ ಈ ಥರದ್ದೊಂದು ಒಂದು ದೊಡ್ಡದು ಇದಿದ್ರೆ ಬಹಳ ಚೆನ್ನಾಗಿರುತ್ತೆ, ಒಂದು ಆನೆ ಇದ್ರೆ ಎಂಟ್ರಿ ಆದ ತಕ್ಷಣ ಕಂಪೋಸಿಷನ್ ಭಾಳ ಚೆನ್ನಾಗಿರುತ್ತೆ ಅಂತ ಹೇಳೋದು. ಕೇಳಿ ನೋಡಿದ್ವಿ, 50,000 ರೂಪಾಯಿ ಹೇಳಿದ್ರು ಅದು. ಆಮೇಲೆ ಡೈರೆಕ್ಟ್ರೇ 50,000 ರೂಪಾಯಿ ಜಾಸ್ತಿ ಆಗುತ್ತೆ, ದಿವ್ಸಕ್ಕೊಂದು 500 ರೂಪಾಯಿ ಕೊಡೋಣ, ಒಂದು 10 ದಿವಸ 15 ದಿವಸ ಆ ಸೆಟ್ ಇರುತ್ತೆ, ಆವಾಗ ನಮ್ಗೊಂದು 5-6 ಸಾವಿರ ರೂಪಾಯಿಗೆ ಬಂದ್ಬಿಡುತ್ತೆ, ಒಂದು 10,000ದೊಳಗೆ ಬರುತ್ತೆ, ಮಾತಾಡಿ ಅಂತಂದರು. ನಾವು ಹೋಗಿ ಕೇಳಿದ್ವಿ, ಅವ್ರು ಯಾರೋ ಅವರು ಆಫೀಸರ್ ಮ್ಯಾನೇಜರ್ ಏನೋ ಇರ್ತಾರಲ್ಲ, ಅವ್ರ ಸ್ವಲ್ಪ ಬಾಡಿಗೆ ಕೊಟ್ಬಿಡಿ, ನೀವು ಇದು ಹೆಂಗಿದೆಯಾ ಹಂಗೆ ವಾಪಸ್ ತಂದು ಕೊಡ್ತೀವಿ, ದಿವ್ಸಕ್ಕೆ ಇಷ್ಟೊಂದು ಬಾಡಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಒಪ್ಕೊಳ್ಳಿಲ್ಲ ಅವ್ರು. ಸರಿ ಬಾ, ಬೇಡ, ಬೇರೆ ಇನ್ನೇನಾರು ನೋಡೋಣ ಅಂತ ಹೋದ್ವಿ. ಆಯ್ತು, ಎಲ್ಲ ಆಯಿತು. ಸೊ 3 ದಿವಸ ಆದಮೇಲೆ ಬೆಳಗ್ಗೆ ನಾನು 8, 8:30, 8:45 ಹೋಗ್ತಿದ್ದೀನಿ. ಹೋದರೆ ನಾವು ಯಾವ್ಯಾವುದು ಅವಾಗ ಕಾರ್ಪೆಟ್ ರೇಟೆಲ್ಲ ಜಾಸ್ತಿ ಇರ್ತಿತ್ತು, 16,000 18,000 ಎಲ್ಲ ಇರ್ತಿತ್ತು. ಈಗ ಆ್ಯಕ್ಚುಲಿ ಕಾರ್ಪೆಟ್ ರೇಟ್ಗಳು ಕಮ್ಮಿ ಆಗಿದೆ, ಗೊತ್ತಿಲ್ಲ, ಎಲ್ಲ ಮಿಷಿನಲ್ಲಿ ಮಾಡೋದು ಅನ್ಸುತ್ತೆ. ಅವಾಗೆಲ್ಲ ಹ್ಯಾಂಡ್ಲೂಮಿಂಗ್ ಇರ್ತಿತ್ತು, ಎಲ್ಲ ಕಾಶ್ಮೀರಿಂದ ಅಲ್ಲಿಂದ ಬರ್ಬೇಕಾದ್ರೆ ಕಾಸ್ಟ್ಲಿ ಇರ್ತಿತ್ತು ಅದು ಅವಾಗ. ಅದೆಲ್ಲ ನೋಡ್ತಿದ್ವು, 8,000 ಇರ್ತಿತ್ತು, 12,000 ಇರ್ತಿತ್ತು, 16,000 ಇರ್ತಿತ್ತು, ಸೋಫಾ ಅಷ್ಟೊಂದು ಇರ್ತಿತ್ತು. ಸೊ ಎಲ್ಲ ಬೇರೆ ಬೇರೆದೆಲ್ಲ ಸೆಲೆಕ್ಟ್ ಮಾಡಿದ್ವಿ, ನಮ್ಗೆ ಕಮ್ಮಿ ಆಗೋಂಥದ್ದು. ಅವಾಗ ಸಾಲೆ ಅಹಮದ್ ಅಂತಿತ್ತು ಶಿವಾಜಿನಗರದ ಹತ್ರ, ಬಾಡಿಗೆ ಹಾಕ್ತಾರೆ ಅವರೆಲ್ಲ, ಕೆಲವೆಲ್ಲ ಬಾಡಿಗೆಗೆ ಸೆಟ್ ಸೆಲೆಕ್ಟ್ ಮಾಡಿ ತಂದಿದ್ವಿ. ಆಯಿತು, ನೆಕ್ಸ್ಟ್ ಡೇ ನಾನು ಹೋಗ್ತಿದ್ದು ನೋಡಿದ ತಕ್ಷಣ ಆನೆ ಅಲ್ಲಿದೆ, ಕಾರ್ಪೆಟ್ಟು ಅಲ್ಲಿದೆ. ಸೊ ನಾನು ಕೇಳಿದೆ ಆರ್ಟ್ ಡೈರೆಕ್ಟರ್ ಸರ್ ಶೇಖರ್ ಅಂತಿದ್ರಲ್ಲ, ಅವ್ರನ್ನ ಕೇಳಿದೆ, ಇಲ್ಲ ಪ್ರೊಡ್ಯೂಸರೇ ವಾಂಗಿ ಕೊಡ್ತಾರೆ ಅಂತ. ಹೆಂಗೆ ಸರ್, ನಾನು ಕೇಳಿದೆ ಕೊಡಲೇ ಇಲ್ಲ ಅವ್ರ ಬಾಡಿಗೆಗೆ, ಹಂಗೆ ಇಲ್ಲ, ಹೆಂಗೆ ತಂದ್ರಂತ ಗೊತ್ತಿಲ್ಲ, ಅವ್ರು ತಂದಿದ್ದಾರೆ ಅಂತಂದ್ರು. ಆಮೇಲೆ ಬಂದ್ವಿ, ನೋಡಿದ್ವಿ, ಪ್ರೊಡ್ಯೂಸರ್ಗೆ ನೋಡಿದೆ. ಅವ್ರ ಪ್ರೊಡ್ಯೂಸರ್ ಯಾವತ್ತು ಬೆಳಗ್ಗೆ ಏನು ಬರ್ತಿರ್ಲಿಲ್ಲ, ಅವ್ರು ಬರ್ತಾ ಇದ್ದಿದ್ದೆ ಅವ್ರದ್ದೆಲ್ಲ ವ್ಯವಹಾರ ಮುಗಿಸ್ಕೊಂಡು ಮಧ್ಯಾಹ್ನ ಆದ್ಮೇಲೆ ಬರೋರು. ಡೈರೆಕ್ಟ್ರ್ ಬಂದರು, ನೋಡಿದ್ರು, ಖುಷಿ ಆಯ್ತು. ಏನಯ್ಯ ಇದು ತಂದಿದ್ದಾರೆ ಗೊತ್ತಿಲ್ಲ ಸರ್, ಮೋಸ್ಟ್ಲಿ ಅವ್ರು ಮಾತಾಡಿರ್ತಾರೆ ಅನ್ಸುತ್ತೆ, ಬಾಡಿಗೆ ಮೇಲೆ ತಂದಿದ್ದಾರೆ ಅಂತ ಅಂದ್ಕೊಂಡೆಲ್ಲ ಇದಾಯ್ತು. ಶೂಟಿಂಗ್ ಮಾಡಿದ್ವಿ, ಸಾಯಂಕಾಲ ಬಂದರು. ಆಮೇಲೆ ಕೇಳಿದೆ ನಾನು, ಸರ್ ಏನು ಸರ್ ಅದು ತಂದ್ಬಿಟ್ಟಿದ್ದೀರಿ, ನಾನು ಕೇಳಿದಾಗ ಕೊಡೋದೇ ಇಲ್ಲ ಅಂತಂದ್ರು. ಅವ ನನ್ನ ಮಕ್ಳು ಎಲ್ಲಿ ಕೊಡ್ತಾರೆ, ಅವ್ರು ಕೊಡಲ್ಲ ನನ್ನ ಮಕ್ಕಳು ಅವರು, ಅದಕ್ಕೆ ದುಡ್ಡು ಕೊಟ್ಟು ತಂದ್ಬಿಟ್ಟೆ ನಾನು ಕಾರ್ಪೆಟ್ ಅಷ್ಟೊಂದು ತಂದಿದ್ದಾರೆ ಸರ್, ಇಷ್ಟೊಂದೆಲ್ಲ ಯಾತಕ್ಕೆ, ಸಾಲೆ ಮದಲ್ಲಿ ಬಾಡಿಗೆಗೆ ಸಿಗುತ್ತೆ, ಬಾಡಿಗೆಗೆ ತಂದು ಹಾಕೋಬೋದಾಗಿತ್ತಲ್ಲ ನಾವು ಅಂತೆಲ್ಲ ಹೇಳಿದ್ರೆ, ಏನಾಗುತ್ತೆ ಆಗಲಿ ಬಿಡಿ ವಿಶ್ವನಾಥ್, ಇದೆಲ್ಲ ಆದ್ಮೇಲೆ ನಮ್ಮ ಮನೆಗೆ ಹಾಕೊಂತೀನಿ ನಾನು ಅಂತಂದ್ರು. ಒಂದು ಶೆಡ್ಯೂಲ್ ಆಯಿತು. ಒಂದು ಶೆಡ್ಯೂಲ್ ಆದಮೇಲೆ 2-3 ಮೆಟಾಡೋರ್, ತುಂಬ ಜನ ಆರ್ಟಿಸ್ಟ್ ಅಲ್ಲ, ಆಮೇಲೆ 4-5 ಅಂಬಾಸೆಡರ್ ಕಾರು, ಆರ್ತಿ ಅವ್ರಿಗೊಂದು ಕಾರು, ಅಶೋಕ್ ಅವ್ರಿಗೊಂದು ಕಾರು, ಡೈರೆಕ್ಟ್ರಿಗೊಂದು ಕಾರು, ನಮಗೆ ಅದರಲ್ಲಿ ಹಳೆ ಕಾರುಗಳು ಬ್ಯೂಕು ಆ ಥರ ಆಸ್ಟಿನ್ ಕಾರುಗಳು ಇರ್ತಿತ್ತಲ್ಲ, ಅದನ್ನೇ ಓಡಿಸ್ಕೊಂಡ್ ಬರ್ತಿದ್ವಿ ನಾವು. ಜನಾರ್ದನ ಹೋಟ್ಲಲ್ಲಿ ಇದ್ವಿ, ಅಲ್ಲಿಂದ ಬರ್ತಿದ್ವಿ ನಾವು. ಬಟ್ ಬೇರೆಯವ್ರಿಗೆಲ್ಲ ಒಂದೊಂದು ಕಾರ್ ಬೇಕಾಗಿತ್ತಲ್ಲ, ಇತ್ತು ಸ್ವಲ್ಪ ಸೀನಿಯರ್ ಆರ್ಟಿಸ್ಟ್ಗಳಿಗೆ, ಉಳಿದವ್ರಿಗೆಲ್ಲ ಮೆಟಾಡರ್ ಕಳಿಸ್ತಿದ್ವಿ. ಸೊ ಹಾಗಾಗಿ ಅದು ಅಷ್ಟೊಂದು ಕಾರ್ಗಳಿರ್ತಿತ್ತು. ಒಂದು ಶೆಡ್ಯೂಲ್ ಆದಮೇಲೆ ಏನು ಮಾಡ್ಬಿಟ್ರು ಅವರು, ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ.
ಚಿತ್ರಲೋಕ ಚಿತ್ರಲೋಕ.